ಪಶುಗಳ ಆರೋಗ್ಯದ ಕಡೆಗೆ ವೈದ್ಯರಲ್ಲದೆ ರೈತರು ಸಹ ಹೆಚ್ಚಿನ ಗಮನ ಹರಿಸುವುದು ಒಳಿತು ಎಂದು ಶಾಸಕ ಸಿಮೆಂಟ್ ಮಂಜು ಹೇಳಿದರು. ಶುಕ್ರವಾರ ತಾಲೂಕಿನ ಕರಡಿಗಲ ಗ್ರಾಮದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ಏರ್ಪಡಿಸಿದ್ದ ವಿಶೇಷ ಶಿಬಿರದಲ್ಲಿ ಶಾಸಕರು ಗೋಪೂಜೆ ನಡೆಸಿ ಹಸುವಿಗೆ ಬಾಳೆಹಣ್ಣು ತಿನ್ನಿಸುವ ಮೂಲಕ ಪಶುಗಳ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ದೇಶದ ಬೆನ್ನೆಲುಬು ರೈತ ಎನ್ನುವುದು ಎಷ್ಟು ಸತ್ಯವೋ ಹಸುಗಳು ಸಹ ರೈತನ ಜೀವನಾಡಿ ಎಂಬುದನ್ನು ಮರೆಯುವಂತಿಲ್ಲ. ಪಶುಗಳು ಇಲ್ಲದಿದ್ದರೆ ಕೃಷಿಕರ ಶಕ್ತಿಯೇ ಉಡುಗಿ ಹೋಗುತ್ತದೆ. ಹಾಗಾಗಿ ಪಶುಗಳ ಆರೋಗ್ಯದತ್ತ ನಿರ್ಲಕ್ಷ್ಯ ವಹಿಸದೆ ತಪಾಸಣೆ ಮಾಡಿಕೊಂಡು ರೋಗಗಳು ತಟ್ಟದಂತೆ ಜಾಗೃತಿ ವಹಿಸಬೇಕು. ಇದರಿಂದ ಹೈನೋದ್ಯಮ ಬೆಳವಣಿಗೆ ಕಾಣುವುದಲ್ಲದೆ ರೈತರು ಆರ್ಥಿಕವಾಗಿ ಉನ್ನತಿ ಹೊಂದಲು ಸಾಧ್ಯವಾಗುತ್ತದೆ ಎಂದರು. ಹೈನುಗಾರಿಕೆ ಗ್ರಾಮೀಣ ಮಹಿಳೆಯರ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವುದಲ್ಲದೆ ಆರ್ಥಿಕ ಮುನ್ನಡೆ ಸಹಕಾರಿಯಾಗಿದೆ. ರೈತರು ಮುಖ್ಯವಾಗಿ ಜಾನುವಾರು ಖರೀದಿಯಲ್ಲಿ ಮೋಸ ಹೋಗದಂತೆ ಎಚ್ಚರಿಕೆ ವಹಿಸಬೇಕು. ಹಾಲು ಉತ್ಪಾದನೆಯೇ ಮುಖ್ಯ ಗುರಿಯಾಗಲಾರದೆ ಉತ್ತಮ ಗುಣಮಟ್ಟದ ಜಾನುವಾರು ಖರೀದಿಗೆ ಮುಂದಾಗಬೇಕು. ರೈತ ಎಂದೂ ಕೂಡ ಮೋಸ ಮಾಡುವುದಿಲ್ಲ. ಆದರೆ ರೈತನಿಗೆ ಮೋಸ ಮಾಡಲೆಂದೇ ಕೆಲವು ನಕಲಿ ಕಂಪನಿಗಳು ಹುಟ್ಟಿಕೊಂಡಿವೆ. ಇದರ ಬಗ್ಗೆ ರೈತರು ಎಚ್ಚರದಿಂದಿರಬೇಕೆಂದು ತಿಳಿಸಿದರು. ಸಹಾಯಕ ನಿರ್ದೇಶಕ ವೆಂಕಟೇಶ್ ಮಾತನಾಡಿ, ಜಾನುವಾರುಗಳಿಗೆ ಕಾಲಕಾಲಕ್ಕೆ ತಕ್ಕಂತೆ ಲಸಿಕೆಯನ್ನು ಕೊಡಿಸಬೇಕು ಎಂದು ರೈತರಿಗೆ ಇಲಾಖೆಯಿಂದ ದೊರೆಯುವ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು. ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಶೋಭಾ ಹದಿನಾರು ಪಾಯಿಂಟ್ ಹದಿನಾಲ್ಕು ಕೆಜಿ, ಸಾಗರಿಕಾ ಹದಿನೈದು ಪಾಯಿಂಟ್ ಎಂಬತ್ತೆರಡು ಕೆಜಿ, ಮಣಿ ಹನ್ನೊಂದು ಪಾಯಿಂಟ್ ಇಪ್ಪತ್ತಾರು ಕೆಜಿ, ಕಮಲಮ್ಮ ಹತ್ತು ಪಾಯಿಂಟ್ ತೊಂಬತ್ತೆರಡು ಕೆಜಿ ಹಾಲು ಕರೆಯುವ ಮೂಲಕ ಬಹುಮಾನ ಗಳಿಸಿದರು.
ತಾಯಂದಿರಿಗಿದೆ. ಇವತ್ತು ಸ್ವಸಹಾಯ ಸಂಘಗಳ ಮೂಲಕ ಒಂದು ರೀತಿ ಸ್ವಾವಲಂಬಿಗಳಾದರೆ, ಇನ್ನೊಂದು ರೀತಿ ಹೈನುಗಾರಿಕೆ ಮೂಲಕ ಎಲ್ಲ ಮಹಿಳೆಯರು ಕೂಡ ಸ್ವಾವಲಂಬಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪತ್ರಿಕಾ ಮಿತ್ರರು ಕೂಡ ಉಪಸ್ಥಿತರಿದ್ದಾರೆ, ಎಲ್ಲ ಆತ್ಮೀಯ ಯುವಕರು ಮಿತ್ರರು ಕೂಡ ಉಪಸ್ಥಿತರಿದ್ದಾರೆ. ನಮ್ಮೆಲ್ಲರ ಉದ್ದೇಶ ಒಂದೇ, ಭಾರತ ಒಂದು ರೀತಿಯಲ್ಲಿ ಗೋವುಗಳ ಮೇಲೆ ಅವಲಂಬಿತ ರಾಷ್ಟ್ರ. ಹಿಂದೆ ಇಡೀ ನಮ್ಮ ಜನಸಂಖ್ಯೆ ಏನಿತ್ತು, ಜನಸಂಖ್ಯೆಗೆ ಮೂರು ಪಟ್ಟು ಗೋವುಗಳಿದ್ದು. ಇವತ್ತು ಒಂದು ರೀತಿಯಲ್ಲಿ ದುರಂತ.
ನಿಮ್ಮ ಅವಧಿಯಲ್ಲೇ ಈ ಸರಿಲೇ ನಮಗೆ ಕನಿಷ್ಠ ಹೆಚ್ಚಾಗಲಿಲ್ಲ ಒಂದು ಕಿಲೋಮೀಟರ್ ರಸ್ತೆ ನಾವು ನಮಗೆ ಬರೀ ಕೆಳಗೆ ರಸ್ತೆ ಇಟ್ಕೊಳ್ಬೇಕಂತ ಕೇಳ್ಕೊಳ್ತಾ, ಅದೇ ಥರ ಇನ್ನು ನಮ್ಮ ಹರಡಿಗಲ್ಲಾಗಲೇ ಆ ಸ್ಮಶಾನದ ರಸ್ತೆಯನ್ನು ಅಭಿವೃದ್ಧಿಗೆ ಒಂದು ಕಿಲೋಮೀಟರ್ ಇಟ್ಟಿದ್ದೀರಿ ಈಗಾಗಲೇ. ಇನ್ನು ಹೆಚ್ಚಿನದಾಗಿ ಹೆಚ್ಚು ನಮ್ಮ ಕರಡಿಗಾಲಕ್ಕೆ ಹೆಚ್ಚು ಅನುದಾನ ಕೊಡಿ ಅಂತ ಹೇಳ್ತಾ ಈಗಾಗಲೇ ಕೊಟ್ಟಿದ್ದೀರಿ. ಇನ್ನು ಅವಧಿ ಇರ್ಬೇಕು ಮುಗಿಬೇಕಾದ್ರೆ ಕರಡಿಗಾಲನ್ನು ಹೆಚ್ಚು ಅಭಿವೃದ್ಧಿ ಮಾಡ್ತೀನಿ ಮಾಡಿಕೊಡಿ ಅಂತ ಹೇಳ್ತಾ ತನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಅವ್ರದ್ದು ಎರಡು ಹಸು ಇತ್ತು, ಒಂದೊಂದು ತೊಗೊಂಡಿದ್ದೀವಿ. ಅದರಲ್ಲಿ ಅತಿ ಹೆಚ್ಚು ಬೆ ಸಂಜೆ ಮತ್ತು ಬೆಳಗ್ಗೆ ಎರಡೂ ಗಣನೆ ತಗೊಂಡು ಹೆಚ್ಚು ಯಾವುದು ಬಂದಿದೆ ಅದನ್ನು ಪ್ರಥಮ ಬಹುಮಾನ, ಮತ್ತು ಅದಕ್ಕಿಂತ ಕಡಿಮೆ ಬಂದರೆ ಈ ಥರ ಸೆಕೆಂಡ್, ತರ್ಡ್, ಫೋರ್ತ್ ಅಂತ ಮಾಡಿದ್ದೀವಿ. ಮತ್ತು ಈ ಎಂಟು ಜನ ಎಲ್ಲ ಪಾರ್ಟಿಸಿಪೇಟ್ ಮಾಡಿರೋರು ಸಹ ನಾವು ಮಿನರಲ್ ಮಿಕ್ಸರ್ ಅಂದರೆ ದನಗಳು ಉಪಯೋಗ ಆಗಲಿ ಅಂತ ಹೇಳುವ ಏನು ಕ್ಯಾಲ್ಸಿಯಂ ಟಾನಿಕ್ಕು, ಮಿನರಲ್ ಮಿಕ್ಸರು ಮತ್ತು ಅದಕ್ಕೆ ಶಕ್ತಿ ಬರೋದಕ್ಕೆ ಹೆಪಾಟೋಕೇರ್, ಇಮ್ಯುನೋಕೇರ್ ಅನ್ನೋ ಅಂತ ಟಾನಿಕ್ಸ್ ಸಹ ಕೊಡ್ತಿದ್ದೀವಿ. ಈ ಒಂದು.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಆನಂದ್ರವರೇ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದ ಸುದರ್ಶನ್ರವರೇ ಹಾಗೂ ಪಶುಪಾಲನಾ ಇಲಾಖೆಯ ನಮ್ಮ ವೆಂಕಟೇಶ್ರವರೇ ಹಾಗೂ ಬಂದಿರತಕ್ಕಂಥ ಎಲ್ಲ ಪಶುಪಾಲನಾ ಇಲಾಖೆಯ ಅಧಿಕಾರಿ ವರ್ಗದವರೇ.
ಈ ಸಂದರ್ಭದಲ್ಲಿ ಕರಡಿಗಾಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷೆ ಭಾಗ್ಯಲಕ್ಷ್ಮಿ, ಸಂಘದ ಕಾರ್ಯದರ್ಶಿ ಶಿವಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆನಂದ್, ಸುದರ್ಶನ್, ಮುಖಂಡರಾದ ಕೃಷ್ಣೇಗೌಡ, ಹರೀಶ್ ಸೇರಿದಂತೆ ಪಶು ಇಲಾಖೆ ವೈದ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.